Sri savetor ಎರಡು ಸ್ಟ್ರಕ್ಚರಲ್ಲಿ ಒಂದು ಒಂಬತ್ತು ಪ್ಯಾನಲ್ಗೆ ಒಂದು ಸ್ಟ್ರಕ್ಚರು ಮತ್ತು ನಾಲ್ಕು ಪ್ಯಾನಲ್ಗೆ ಒಂದು ಸ್ಟ್ರಕ್ಚರ್ನ ಹಾಕೊಟ್ಟಿದ್ದಾರೆ. ಈಗ ಟೈಮ್ ಎಂಟೂವರೆ, ನೀರು ಈ ಥರ ಓಡ್ತಾ ಇದೆ. Hp ನಾವು ಸೆಲೆಕ್ಟ್ ಮಾಡಿರೋಂಥದ್ದು. ಪ್ಯಾನಲ್ ವೋಲ್ಟೇಜು ಮತ್ತು ಅದಕ್ಕೆ amps, date, time, timer adjust ಮಾಡ್ಕೋಬೋದು. ಎಷ್ಟು ಉತ್ತಮವಾದ ಆ್ಯಪು.
ಈ solar system eighty percent subsidy P M Kusum ಯೋಜನೆಯಲ್ಲಿ ಅಳವಡಿಸಿರೋದು. ಚಾಮರಾಜನಗರದಲ್ಲಿ Sri savetor ಅನ್ನೋ ಕಂಪ್ನಿ ಅಳವಡಿಸಿರೋದು. ಇವರು H D P E pipe ಕೊಟ್ಟಿಲ್ಲ, ಬದಲಾಗಿ ಕಾಲಮ್ ಪೈಪ್ ಕೊಟ್ಟಿದ್ದಾರೆ. ಯಾವುದೇ ಎಕ್ಸ್ಟ್ರಾ ಹಣವನ್ನು ಕೊಟ್ಟಿಲ್ಲ. ಜೊತೆಗೆ ಮೊಬೈಲ್ ಆಪರೇಟಿಂಗ್ ಸಿಸ್ಟಮು ಸಹ ಕೊಟ್ಟಿದ್ದಾರೆ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೂ. ನಮ್ಮ ಹೆಸರು ಸೋಮಶೇಖರ್ ಅಂತ ಹೇಳಿ, ಚಾಮರಾಜನಗರ ತಾಲೂಕು, ಡಿಸ್ಟಿಕ್ಕು ಚಾಮರಾಜನಗರ, ತಮಡಳ್ಳಿ ವಿಲೇಜು. ನಾವು ಸೆಲೆಕ್ಟ್ ಮಾಡಿರೋಂಥ ಕಂಪ್ನಿ Sri savetor. Sri savetor ಎರಡು ಸ್ಟ್ರಕ್ಚರಲ್ಲಿ ಒಂದು ಒಂಬತ್ತು ಪ್ಯಾನಲ್ಗೆ ಒಂದು ಸ್ಟ್ರಕ್ಚರು ಮತ್ತು ನಾಲ್ಕು ಪ್ಯಾನಲ್ಗೆ ಒಂದು ಸ್ಟ್ರಕ್ಚರ್ನ ಹಾಕೊಟ್ಟಿದ್ದಾರೆ. ಈಗ ಟೈಮ್ ಎಂಟೂವರೆ, ನೀರು ಈ ಥರ ಓಡ್ತಾ ಇದೆ. ನಮಗೆ ಬಂದು ಏಳುವರೆ Hp ನಾವು ಸೆಲೆಕ್ಟ್ ಮಾಡಿರೋಂಥದ್ದು. ಇಪ್ಪತ್ತೆರಡು ಸ್ಟೇಜು ಪಂಪ್ ಕೊಟ್ಟಿದ್ದಾರೆ. ನಾವು ಡೀಪ್ ಹೇಳುವಾಗ ಐನೂರ ಅರವತ್ತಡಿ ಒಟ್ಟು ಟೋಟಲ್ ಡೆಪ್ತ್ ಇದೆ ಅಂತ ಹೇಳಿದ್ವಿ. ಸೊ ಅದಕ್ಕೋಸ್ಕರ ಹಂಡ್ರೆಡ್ ಮೀ ಹಂಡ್ರೆಡಿಂದ ನೂರೈವತ್ತು ಮೀಟ್ರ್ ಹೆಡ್ಡು ಪಂಪ್ ಪಂಪ್ ಕೊಟ್ಟಿದ್ದಾರೆ. U P U C column pipe ಕೊಟ್ಟ. ಇನ್ನು ಸ್ಟಾರ್ಟರ್ ಬಗ್ಗೆ ಹೇಳೋದಾದರೆ ಪ್ಯಾನಲ್ ವೋಲ್ಟೇಜು ಮತ್ತು ಅದಕ್ಕೆ ಆಮ್ಸು, ಡೇಟು, ಟೈಮು, ಅದು ಬಿಟ್ಟರೆ R frequency, motor voltage, amps, motor ಎಷ್ಟು ಆಮ್ಸ್ ತಗೋತಿದೆ ಅದು ಮೂರು ಪೇಸಲ್ಲಿ ಇಷ್ಟು ತೋರಿಸುತ್ತೆ. ಆರ್ ಪಿ ಎಮ್ ಕೂಡ ತೋರಿಸುತ್ತೆ. ಸರ್, ಇನ್ನು ಮೊಬೈಲ್ ಆ್ಯಪ್ ಬಗ್ಗೆ ಹೇಳ್ಬೇಕಾದ್ರೆ S S P R M S ಅಂತ ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ ಇದೆ. ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ I M E I number ಅಂತ ಇದೆ, ಅದನ್ನು ಹಾಕಿ ಯಾರ ಹೆಸರಲ್ಲಿ ಸೋಲಾರು ಅಪ್ಲಿಕೇಶನ್ ಹಾಕಿದ್ವಿ ಅವ್ರ ಹೆಸರು, ಅವ್ರ ಫೋನ್ ನಂಬರು ಮತ್ತು ನಮ್ಮದೊಂದು ಪಿನ್ ಜನ್ರೇಟ್ ಮಾಡಿಕೊಂಡು ಆ್ಯಪ್ ಯೂಸ್ ಮಾಡ್ಬೋದು. ಆ್ಯಪಲ್ಲಿ ನಿಮಗೆ ಆನ್ ಆ್ಯಂಡ್ ಆಫ್ ಇರುತ್ತೆ. ಆಮೇಲೆ ಟೈಮರ್ ಅಡ್ಜಸ್ಟ್ ಮಾಡ್ಕೋಬೋದು, ಎಷ್ಟು ನಿಮಿಷ ಓಡಬೇಕು ಅಥವಾ ಎಷ್ಟು ಅವರ್ ಓಡಬೇಕು, ಯಾವ ಟೈಮಲ್ಲಿ ಓಡಬೇಕು ಅಂತೆಲ್ಲ ಅಡ್ಜಸ್ಟ್ ಮಾಡಿ ಸೆಟ್ ಮಾಡಿಬಿಟ್ರೆ ನಿಮ್ಗೆ ಅಷ್ಟು ಅಷ್ಟಕ್ಕೆ ಆನ್ ಆಗಿ ಅದೇ ಆಟೋಮೆಟಿಕ್ ಆಫ್ ಆಗುತ್ತೆ. ಅದು ಬಿಟ್ಟರೆ ಮ್ಯಾನ್ಯುವಲಾಗಿ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು.
ಇನ್ನು ಆಪ್ ಆಪಲ್ಲೇ ಪ್ಯಾನಲ್ ವೋಲ್ಟೇಜು, ಪ್ಯಾನಲ್ ಆ್ಯಮ್ಸು, ಮೋಟಾರ್ದು ಪವರು ಮತ್ತು ಮೋಟಾರ್ ಫ್ರೀಕ್ವೆನ್ಸಿ, ವಾಟ್ರ್ ಔಟ್ಪುಟ್ ಎಷ್ಟಿದೆ, ಒಂದು ಇವತ್ತಿನ ದಿನ ಎಷ್ಟು ನೀರು ಓಡಿದೆ, ಟೋಟಲ್ ಎಷ್ಟು ನೀರು ಓಡಿದೆ, ಎಷ್ಟು ಲೀಟ್ರ್ ನೀರು ಓಡಿದೆ, ಅದೆಲ್ಲ ಅಲ್ಲೇ ಗೊತ್ತಾಗುತ್ತೆ. ಆ್ಯಪ್ ತುಂಬ ಚೆನ್ನಾಗಿದೆ. ಬಟ್ ಒಂದು ಐದು ಸೆಕೆಂಡ್ ಡಿಲೇ ಆಗುತ್ತೆ ಆನ್ ಆ್ಯಂಡ್ ಆಫ್ ಮಾಡುವಾಗ. ಸ್ವಲ್ಪ ಆನ್ ಅದು ಕರೆಕ್ಟಾಗಿ ನೆಟ್ವರ್ಕ್ ಸಿಗಲಿಲ್ಲ ಅಂದರೆ ಸ್ವಲ್ಪ ಆ ಥರ ಆಗ್ಬೋದು. ತುಂಬ ಚೆನ್ನಾಗಿದೆ ಸರ್, ತುಂಬ ಉತ್ತಮವಾದ ಆ್ಯಪು. ಅಷ್ಟೊಂದೇನು ತೊಂದರೆ ಆಗಲ್ಲ, ಚೆನ್ನಾಗಿ ಯೂಸ್ ಮಾಡ್ಬೋದು.
ಇದು ಬೋರನ್ನು ಮೊಬೈಲಲ್ಲೇ ಆಪ್ರೇಟ್ ಮಾಡ್ತಕ್ಕಂಥ ಸಿಸ್ಟಮ್ಮು, ಆನ್ ಆ್ಯಂಡ್ ಆಫು. ಒಂದು ಬೋರ್ನ ಸಂಪೂರ್ಣ ಮಾಹಿತಿಯನ್ನು ಇದರಲ್ಲಿ ನಾವು ತಿಳ್ಕೊಬೋದು, ಜೊತೆಗೆ ಆನ್ ಆ್ಯಂಡ್ ಆಫ್ ಮಾಡ್ಬೋದು, ಜೊತೆಗೆ ಟೈಮರ್ನು ಸೆಟ್ ಮಾಡ್ಬೋದು. ಎಲ್ಲ ರೀತಿಯಾದಂಥ ವ್ಯವಸ್ಥೆ ಇದರಲ್ಲಿದೆ. ಇದು ರೈತರಿಗೆ ಬಹಳ ಅನುಕೂಲ ಆಗ್ತದೆ ಅನ್ನೋದು ನನ್ನ ಅನಿಸಿಕೆ. Sri savetor ಅನ್ನೋ ಕಂಪ್ನಿ ಸಹ ಒಳ್ಳೆಯ ಸರ್ವಿಸನ್ನು ಕೊಟ್ಟಿದ್ದಾರೆ ಅಂತ ಈ ಮೂಲಕ ನೀವು ನೋಡ್ಬೋದಾಗಿದೆ. ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಂತಹ ಸೋಮಶೇಖರ್ ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ಧನ್ಯವಾದಗಳು.